ವನಮಹೋತ್ಸವ ಹಾಗೂ ತಾಯಿಗೊಂದು ಮರ ಕಾರ್ಯಕ್ರಮ, ಐದುನೂರು ವಿದ್ಯಾರ್ಥಿಗಳಿಗೆ ಐದುನೂರು ಸಸಿಗಳ ವಿತರಣೆ ಕಾರ್ಯಕ್ರಮ. ಸಿರಿವಾರ ಪಟ್ಟಣದ ಶಾಂತಿನಿಕೇತನ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಿರಿವಾರ ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯ ಘಟಕ ರಾಯಚೂರು ಸಹಯೋಗದೊಂದಿಗೆ ವನಮಹೋತ್ಸವ ಹಾಗೂ ತಾಯಿಗೊಂದು ಮರ ಕಾರ್ಯಕ್ರಮ, ಐದುನೂರು ವಿದ್ಯಾರ್ಥಿಗಳಿಗೆ ಐದುನೂರು ಸಸಿಗಳ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಅವರ ಮೂವತ್ತಾರನೇ ಹುಟ್ಟುಹಬ್ಬವನ್ನ ಶಾಲೆಯ ಆವರಣದಲ್ಲಿ ಸಸಿ ನೆಟ್ಟು ನೀರುಣಿಸುವ ಮೂಲಕ ಚಾಲನೆ ನೀಡಿ ಶಾಲೆಯ ವಿದ್ಯಾರ್ಥಿಗಳಿಗೆ ಐದುನೂರು ಸಸಿಗಳನ್ನ ಉಚಿತವಾಗಿ ವಿತರಣೆ ಮಾಡುವ ಮೂಲಕ ಆಚರಿಸಲಾಯಿತು. ಅಮರೇಗೌಡ ಮಲ್ಲಾಪುರ್ ಅವರು ಮಕ್ಕಳಿಗೆ ಉಚಿತವಾಗಿ ಸಸಿಗಳನ್ನ ನೀಡಲಾಗಿದ್ದು, ಅವುಗಳನ್ನ ಮರವಾಗಿ ಬೆಳೆಸಿದವರಿಗೆ ಮುಂದಿನ ವರ್ಷ ಬಹುಮಾನ ನೀಡಿ ಗೌರವಿಸಲಾಗುವುದು. ತಾಯಿಗೆ ಹೇಗೆ ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲವೋ ಹಾಗೆಯೇ ಮರಗಳಿಗೂ ಕೂಡ ಬೆಲೆ ಕಟ್ಟಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಮರಗಳನ್ನ ಬೆಳೆಸಿ ಬಿಸಿಲ ನಾಡನ್ನ ಹಸಿರು ನಾಡಾಗಿ ಪರಿವರ್ತನೆ ಮಾಡಲು ಪ್ರಯತ್ನಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರಾದ ಬಸಲಿಂಗಪ್ಪ ಅರ್ಕೇರಿ, ಪ್ರಾಚಾರ್ಯರಾದ ಅನುರಾಧ, ಮುಖ್ಯ ಗುರು ಬಾಬು, ಮಹೇಶ್ ಅರ್ಕೇರಿ, ವನಸಿರಿ ಫೌಂಡೇಶನ್ ಸದಸ್ಯರಾದ ಗಿರಿಸ್ವಾಮಿ ಹೆಡಗಿನಾಳ್, ಮಸ್ಕಿ ತಾಲೂಕಾ ಅಧ್ಯಕ್ಷ ರಾಜು ಬಳಗನೂರ್, ಚೆನ್ನಪ್ಪ ಕೆ ಹೊಸಳ್ಳಿ, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ವೀರಭದ್ರಯ್ಯ ಸ್ವಾಮಿ ತಿಮ್ಮಾಪುರ್, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು. Bureau report Jagannath Shiragavi, G S five T V Kannada news, Raichur.
ಏ ಅಫಾನ್, ಹಾ ಹಾ ಅಫಾನ್ ಲೇ ಕಳ. ಒಂದನೇ ಕ್ಲಾಸ್ನವ್ರಿಗೆ ಎಷ್ಟು ಕೊಡ್ತಿದಾರ? ಬುತ್ತಿ ಬುತ್ತಿ ಬಾಕ್ಸ್. ಗುಡ್. ಅಲ್ಲೇ ನಿಂತ್ಕ, ನಿಂದ್ರ ನಿಂದ್ರ, ಅಲ್ಲೇ ನಿಂದ್ರ, ಅಷ್ಟೇ ಅಷ್ಟೇ. ಇದ್ರದ್ದು.
ಅಂತೇಳಿ.